ಇದು ಆ್ಯನ್ಯುವಲ್ ಎಕ್ಸಾಮ್ ಪಾರ್ಟ್ ಇದೆ.
ಇಲ್ಲಿ ಥರ್ಡ್ ಇಂಟರ್ನಲ್ ಅಸೆಸ್ಮೆಂಟ್.
ಮತ್ತು ಅದು ಕೌಂಟ್.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಶಾರ್ಟ್ಸ್ ನೋಡೋಣ, ಮತ್ತು ಸಂಬಂಧಗಳನ್ನು ಹೆಂಗೆ ಗಟ್ಟಿ ಇಡೋದು ನಮ್ಮ ವಿಡಿಯೋ ಒಳಗೆ ನಾವು ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ, ಅದು ನೋಡೋಣ. ಮತ್ತು ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಸೋಮವಾರ. ಅದಕ್ಕೆ ಗೊತ್ತಿದೆ, ಸೋಮವಾರ, ಶನಿವಾರ ರವಿವಾರ ಕೆಲಸ ಬಹಳಷ್ಟಾಗಿರ್ತಾವ. ಸೋಮವಾರ ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ. ಎಲ್ಲ ಮನೆಯವರು ಮಕ್ಕಳು ಎಲ್ಲ ಮನ್ಯಾಗಿರ್ತಾರೆ. ಹಾಗೆ ನಡೀತದೆ ನಮ್ದೆಲ್ಲ, ಡ್ಯೂಟಿ ಮಾಡ್ತಾ ಇರ್ತೀವಿ. ಅವರು ಅವರು ಕೆಲಸ ಮಾಡ್ತಾ ಇರ್ತಾರೆ. ನಮಗಂತೂ ಸೋಮವಾರ ಏನು ಹೇಳೋದನ್ನೇ ಇಲ್ಲ, ಕೆಲಸ ಭಾಳಷ್ಟಾಗಿರ್ತಾವ. ನಮ್ಮ ಮನೆಯೊಳಗೆ ಕೆಲಸ ನಡೀತಾ ಇದೆ, ನಿಮಗೆ ಗೊತ್ತದ. ಇನ್ನೂ ಆರ್ಟಿಸ್ಟ್ ಅವ್ರ ಕೆಲಸ ಇನ್ನೂ ನಡ್ದದ. ನಿನ್ನೆ ಎಲ್ಲ ಬಾಗ್ಲದೆಲ್ಲ ಕೆಲಸ ಆಯಿತು. ಭಾಳ ವರ್ಷದಿಂದ ಬಾಗ್ಲ ಸಲುವಾಗಿ ಕಾದಿದ್ದೀವಿ ನಾವು. ಅರ್ಧ ಕೆಲಸ ಆಗಿತ್ತು, ಇವಾಗ ಪೂರ್ತಿ ಆಯ್ತು ಆ ಕೆಲಸ. ಖುಷಿ ಆಗದ ಭಾಳ. ಮತ್ತು ಚಾಯ್ ಮಾಡ್ಕೊಂಡು ಕುಡಿಯೋಣ, ಚಾಯ್ದಿಂದ ಶುರುವಾತ್ ಮಾಡೋಣ ಇವತ್ತಿನ ದಿನ. ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಮಾಡ್ಕೊಂಡು ಟೈಮ್ ಎಷ್ಟಾಗೈತೆ ನೋಡಿ. ಶಾಂಭವಿನ ಬೆಳಿಗ್ಗೆ ಕ್ಲಾಸ್ ಐತಂತ ಹೇಳಮ್ಮ ಅಂತ ಇದ್ದೀನಿ, ಹೇಳಕ್ಕೆ ತಯಾರಿಲ್ಲ. ಈಗ ಗಡ್ಬಡಿ ಗಡ್ಬಡಿ ಮಾಡ್ತಾಯಿದ್ದೆ. ಹೋಗೋ ಟೈಮ್ನಾಗ ಅಮ್ಮ ನೀರಿನ ಬಾಟಲ್ ತೊಂಬ್ರಿ ಮಾ, ದಿನ ಬಿಡ್ಬೇಕು ಮಾ. ನಿನ್ನೆ ಸ್ವಲ್ಪ ಬರೋಕೆ ಲೇಟ್ ಆಯ್ತಲ್ಲ, ಮತ್ತು ಪಾಪ ಎಲ್ಲ ಮುಗಿಸ್ಕೊಂಡು ಬಂದು ಒಂದು 9:30 ತನಕ ಆದರೂ ಬಂದಳು ರಾತ್ರಿ. ಕೊಡೋ ನೋಡಿ, 2 ಲೀಟ್ರ್ ಬಾಟಲ್ ಬ್ಯಾಗ್ ಒಳಗೆ 1 ಲೀಟ್ರ್ ಇನ್ನೂ ಚಿನ್ನು ನೀರು ಕುಡ್ದೇನೇ ಇಲ್ಲ ನೋಡ್ರಿ. ಬಾ, ಸ್ಕೂಟಿ ಬಂದು ನಿಂತಿತ್ತೆ ಹೊರಗಡೆ. ಈ ಬ್ಯಾಗ್ ಒಳಗೆ ಕೊಡ್ಲಾ ಬಾಟಲ? ಇದು ಅಪ್ಪ ಡಿಕ್ಕಿ ಒಳಗೆ ಕೊಡ್ಲಿ ಇಡಾಕ ಈ ಬಾಟಲ್ ರೀ. ಹೆಲ್ಮೆಟ್ ಅಲ್ಲೇ ತೆಗ್ದು ಎಲ್ಲ ತೊಗೊಂಡಿ ನಿಂದ. ಅದು ಹಾಕೋತೀವಿ ಒಳಗಡೆ. ಹ್ಞೂ, ಓಕೆ, ಮಾಡ್ಕೋ. Good morning sir.
ಸಾವಕಾಶಮ್ಮ, ಲೈಟ್ ಚಾಲೂ ಐತ್, ಲೈಟ್ ಬಂದ್ ಮಾಡ. ಗುಬ್ಬಿಗಳು ಊಟ ಇಟ್ಟು ಬಂದಿದ್ದೀನಿ. ಅವನ್ನೇ ಊಟ ಮಾಡಿ ಮಾಡಿ ಹೋಗ್ತಾ ಇದಾವೆ. ಇನ್ನೂ ಕಾಗಿಗಳು ಅವಾಗ ಬಂದಿಲ್ಲ ನೋಡ ಅವನ್ನ. ಆಮೇಲೆ ನನ್ನ ಟೊಮೆಟೊ ಎಲ್ಲ ಪಾತ್ರೆಗಳು ಹಚ್ಕೊತಾ ಇದ್ದೀನಿ. ಟೈಮ್ ಹೋಗ್ಬಿಡ್ತದ. ನಿಮ್ಮ ಮನೆಯಲ್ಲೂ ಎಲ್ಲ ಇದೇ ಥರ ಮಾಡ್ತೀರಾ ಕೆಲಸಗಳು ನೀವು ಎಲ್ಲ? ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡಿದ್ರು ಕೆಲಸಗಳು ನಮಗೆಲ್ಲ ಹಾಗೆ ಮಾಡ್ತಾನೆ ಇರೋದು. ಎಷ್ಟು ಬೇಗ ಮಾಡ್ತೀವಲ್ಲ ಅಷ್ಟು ನಾವು ಟೈಮ್ ಬೇರೆ ಟೈಮ್ ಸಿಗ್ತದೆ, ನನ್ನ ವಿಡಿಯೋ ಎಡಿಟಿಂಗ್ ಮಾಡೋಕೆ ಎಲ್ಲದಕ್ಕೂ ಟೈಮ್ ಸಿಗ್ತದೆ ಅಂತ ಹೇಳಿ ಎಲ್ಲ ಪಟ್ ಪಟ್ ಮುಗಿಸ್ಕೋತೀನಿ. ಯಾಕಂದ್ರೆ ಅದೊಂದು ನನಗೆ ಜಾಬ್ ಆದಂಗೆ ಆಗಿದೆಲ್ಲ ಈಗ. ಚೆನ್ನಾಗಿದೆ, ಒಂದು ಖುಷಿ ಆಗ್ತಾ ಇದೆ ಅದು. ನಾ ಮಾಡ್ತಾ ಇದ್ದೀನಪ್ಪ ಅಂತ ನಂಗೆ ಹೆಮ್ಮೆ ಆಗ್ತಾ ಇದೆ. ಮತ್ತು ಇನ್ನೊಂದು ಚಾಯ್ ಕುಡಿತಾ ಇದ್ದೀನಿ ನಂಗೆ. ಹಾಲಿನ ಕಾಸ್ಲಿಕ್ಕೆ ಇಟ್ಟಿದ್ದೀವಿ. ಮತ್ತು ಎಲ್ಲರಿಗೂ ಯಾರಿಗೆ ಚಾಯ್ ಹಾಲಿನ ಇಷ್ಟ ಆಗ್ತದೆ, ಯಾರಿಗೆ ಬ್ಲ್ಯಾಕ್ ಟೀ ಇಷ್ಟ ಆಗ್ತದೆ ನಂಗೆ ಕಮೆಂಟ್ ಮಾಡ್ತೀರಿ. ನೋಡಿದ್ರ ಎಲ್ಲಿ ಹೊಲ ಇರ್ತದಲ್ಲ ಅಲ್ಲಿ ಹೊಲದ ಥರ ನೀವು ನನ್ನ ಮನೆ ಮಾಡಿಬಿಟ್ರಿ ಇವರು. ಅಲ್ಲ, ನನ್ನ ಮನೆ ಅಲ್ಲ, ನಮ್ಮ ಮನೆ. ನೋಡಿ, ನೀರು ಎಷ್ಟೊಂದು ಚೆನ್ನಾಗಿ ಬೀಳ್ತಾ ಇದೆ. ಒಂಥರ ಮ್ಯಾಲಿಂದ ನೀರು ಬೀಳೋದು ಗೊತ್ತಾಗಲಿ ಅಂತಲೇ ಹೇಳಿ ಅದು ಟಾಕಿ ತುಂಬಿದ ಮೇಲೆ ನೀರು ನಮ್ಗೆ ಗೊತ್ತಾಗ್ತದೆ, ಈ ರೀತಿ ತುಂಬದಪ್ಪ ಅಂತ ಹೇಳಿ ಈ ರೀತಿ ಮಾಡ್ಕೊಂಡಿದ್ದಾರೆ. ಆ ಮಾವಿನ ಗಿಡದೊಳಗೆ ಹೆಂಗೆ ಬಿಟ್ಟಾರ ನೋಡಿ, ಎಷ್ಟೊಂದು ತಲೆ ಓಡಿಸ್ತಾರೆ ಗೊತ್ತಾ. ಮತ್ತು ಇವೆಲ್ಲ ಪಾಟ್ ಚೆನ್ನಾಗಿ ಕಾಣಿಸ್ತಾ ಇದಾವಲ್ಲ. ನಮ್ಮದು ಹೋಮ್ ಟೂರು ಬೇಗ ಬರೋದದ ನಿಮಗೆ ಎಲ್ಲರಿಗೂ. ಎಲ್ಲ ರೆಡಿ ಮಾಡಿ ಬಿಡವ್ರದೀವಿ. ಒಂದು ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಎಲ್ಲದ ನೋಡೋಣ ಚಿನ್ನು. ಇಲ್ಲಿ ನೋಡಿದ್ರ ಚಾಯ್ ಮಾಡ್ಲಿಕ್ಕೆ ನಾನು ಚಾಯ್ ಕುಡಿಯೋಣ ಅಂತ ಇವ್ರಿಗೆ ಹೇಳಿ ಹೋದೆ, ಬರೋ ತನಕ ಚಾಯ್ದು ಏನಾಗೈತೆ ನೋಡಿ ಕತಿ. ಇಲ್ಲಿ ನೋಡಿದ್ರ ಹಿಂಗೆ ಆಗ್ತದ ನೋಡಿ ಕೆಲಸ. ಈ ಚಿನ್ನು ಹುಡ್ಕ್ಯಾಡಕ್ ಹೋದೆ ಅಂತಂದ್ರೆ ಎಲ್ಲಿ ಕಾಣಿಸೋದು ಇಲ್ಲ ಬೇಗ. ಹಾಲಂತೂ ಕಾಯ್ತಾ ಇದೆ ಇಲ್ಲಿ. ಇಡ್ರಿ ಈಗ ಮತ್ತೆ ಚಾಯ್ ಮಾಡ್ತೀನಿ. ನೋಡಿದ್ರ ಡಬಲ್ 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 ಕೆಲಸಗಳು ನೋಡಿ. ಚಾಯ್ ಕುಡಿಯೋಣ ಪಟ್ ಪಟ್ ಆಗ್ತದಂತ ಹೇಳಿ ಸ್ವಲ್ಪ ಗ್ಯಾಸ್ ಜೋರು ಮಾಡಿ ಹೋದೆ, ಚಾಯ್ ಎಲ್ಲ ಹೊತ್ತು ಕರಿಕಿಟ್ಟಾಯ್ತು. ಈ ಗಡಿಬಿಡಿ ಸಂಗೀತನ ಜೀವನಾನೇ ಹಿಂಗ, ಏನು ನಿಮ್ಮದು ಹಿಂಗ ರೀ? ಟೈಮ್ ಆಗೋದಲ್ಲ, ರೆಡಿ ಆಗಿಲ್ಲ.
ಇಲ್ಲಿ ಬಿಡುವುದಿಲ್ಲ ನೀನು.
ನಾನೆಲ್ಲಿ ಬಿಡ್ಲಿ ನೀವು? ನೀವು ಹಂಗೆ ಮಾಡ್ತೀರಾ? ನೀವು ಆಫೀಸ್ಗೆ ಹೋಗೋ ಟೈಮ್ದಾಗ ಸೂರ್ಯದೇವನಿಗೆ ನೀರು ಕೊಟ್ಟು ಬರವ್ರ.
ಸೂರ್ಯದೇವ ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟ ಚೆನ್ನಾಗಿಟ್ಟಿರಪ್ಪ. ಅವ್ರ ಮನಸ್ಸನ್ನು ಭಾಳ ದೊಡ್ಡದ. ಎಷ್ಟೋ ದಿನದ ನಂತರ ಈ ಸಾಂಗ್ ಕೇಳ್ತಾ ಇದೀವಲ್ಲ ರೀ.
ಹ್ಞೂ.
ಹಾಂ, ನಾವು ಕೇಳಿರ್ಲಿಲ್ಲಲ್ಲ.
ಹ್ಞೂ.
ಚೆನ್ನಾಗಿದೆ ಅಲ್ಲ, ಭಾಳ ನೆನಪು ಬಂತು ಮತ್ತೆ ಎಲ್ಲ ಮೆಮೊರಿ. ಇದ್ರ ನಾ ಹೇಳಿದೆಯಲ್ಲ ತಿರ್ಗಾಡ್ಕೋತ ಓದ್ಕೋತಿರ್ತಾನಂತ ಹೇಳಿ. ಆದರೂ ಸ್ವಲ್ಪ ನೋಡಿದ್ರೆ ಮುಖದ ಮೇಲೆ ಕಳೆ ಅನ್ಸತೈತಿ. ಹಂಗೆ ಮೊದ್ಲಿನ ಥರ ಮುಖ ಏನು ಅನ್ಸ್ವತ್ತು ಅಂದರೆ ಸ್ವಲ್ಪ ಮೊದಲು ಭಾಳ ಒಣಗಿದಂಗೆ ಭಾಳ ಇದನ್ನ ಟೈಪ್ ಆಗ್ತಿತ್ತು. ಮತ್ತು ಎಷ್ಟು ಗಂಟೆಗೆ ಬಿಡ್ಬೇಕು ನೀನು? ನೋಡಲ್ಲಿ 11 ಓ ಕ್ಲಾಕ್ ಆಗತ್ತೆ ಈಗ. ಅಪ್ಪ ವಾಪಸ್ ಹೊಂಟಾರ. 12ಗೆ ಬಾ ಅಂತ.
ಯಾವಾಗ?
12.
ಮತ್ತೆ ಹೋಗಲ್ಲ.
ಹಾಂ, ಹೌದು. ಊಟ ಅದು ಮಾಡಿ ಸ್ವಲ್ಪ ಹಣ್ಣು ಅದೆಲ್ಲ ತಿಂದು ಹೋಗ್ತಾ ಇದ್ದಾರೆ. ಹಾಲದು ಕುಡಿದ್ರು. ಇಲ್ಲಿ ನೋಡಿ, ಏನು ನೋಡ್ತಾ ಇದ್ದೀನಿ ಗೌರಮ್ಮಸಿ ನೋಡ್ರಿ, ಟಿವಿಯಾಗ ಬಂದಿದ್ದೀರಾ. ನಿಮ್ಮ ನೋಡ್ತಾ ಇದ್ದೀನಿ ನಾನು. ಎಷ್ಟೋ ದಿನದ ನಂತರ ನೀವು ಕಾಣಿಸಿದ್ರಿ ಇಲ್ಲಿ.
ಎಷ್ಟು ಲೇಟ್ ಆಯ್ತು.
ಹೌದು, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇಲ್ಲಿ.
ಆಮೇಲೆ ಇದೆಲ್ಲ ಇವಾಗ ಇದೆಲ್ಲ ಈವ್ನಿಂಗ್ ಆಗೋದು ಈಗ.
ಹೌದೌದು.
ಒಂದ್ಸಲ ಮಾಡಿಸಿ ಒಂದು.
ಪಾಲಿಶ್ ಮಾಡಕ್ಕೆ ಒಂದ್ಸರಿ ಅವನಿಗೂ ಹೇಳ್ಬಿಡ್ರಿ.
ಹ್ಞೂ.
ಅದು ಸಿಕ್ಕಿದ್ದಲ್ಲ ನೋಡಿ, ಈ ಮ್ಯಾಟ್ ಇಲ್ಲಿ, ಆ ಮ್ಯಾಟ್ ಅಂತಂದು ಅಲ್ಲಿ ಹೊಸದು ಮ್ಯಾಟ್ ಹಾಕಿದ್ವಿ, ಮತ್ತೆ ಇಲ್ಲಿ ಮ್ಯಾಟ್ ಹಾಕಿದ್ದಾರೆ ನೋಡಿ. ಈಗ ಮಷೀನ್ ಒಳಗೆ ಬಟ್ಟೆ ಹಾಕಿದೀವಿ ನಾವು. ಸ್ಟಾರ್ಟ್ ಮಾಡ್ತೀವಿ ಮಷೀನ್. ಕರೆಂಟ್ ಬಂದಾವ. ಚಿನ್ನು ಹಾಕಿ ಹೋಗ್ಯಾರ. ಗಂಟಿ ಎಷ್ಟು ಆವಾಜ್ ಮಾಡ್ತಾ ಇದೀಯಾ ಇದು? ಬೇಗ ಬಂದ್ಬಿಡ್ರಿ, ಒಂದು 10 ನಿಮಿಷ. झालं तुमचं? झालं, चाललं आता ड्युटी चालू झालं तुमचं? हां, ओके, बाय. ये आले तिने. ओके, दरवाजा आणि पुढं करून सोडतो. ಇನ್ನೂ ಸ್ವಲ್ಪ ಅವ್ರ ಕೆಲಸ ಇದೆ ಕೋಟಿಂಗ್ದು. ಇಬ್ಬರು ಫ್ರೆಂಡ್ ನೋಡಿ, ಅವರು ಇಬ್ಬರು ಮಾಡ್ಕೋತಾ ಇದ್ದಾರೆ ಕೆಲಸ. ಅಪ್ಪಂದು ಎಕ್ಸಾಮ್ ಹೋಗ್ತಾ ತಯಾರಿ ಅವ್ನು ಮಾಡ್ಕೋತಾ ಇದ್ದಾನೆ. ಹೋಗೋದಾನ ಎಕ್ಸಾಮ್ಗೆ ಈಗ 12 ಗಂಟೆ 1 ಗಂಟೆಗೆ ಹೋಗ್ತಾನಂತೆ. ಈಗ 12 ಆಗೈತಿ. ಇಲ್ಲಿ ನೋಡಿ, ಕೋಟಿಂಗ್ ಅಂತ ಯಾವ ಥರ ಇರ್ತದೆ, ಯಾವ ಥರ ಡಬ್ಬ ಇರ್ತಾವ, ಕೆಳಗೆ ಬೀಳಬಾರ್ದಂತ ಪೇಪರ್ ಹಾಸ್ಕೊಂಡು ಎಷ್ಟು ನೀಟಾಗೆಲ್ಲ ಮಾಡ್ತಾ ಇದ್ದಾನೆ ನೋಡಿ. ಚೌಳಿಕಾಯಿ ಪಲ್ಯ ರೆಡಿ. ಚಿನ್ನೂನ್ ಫೇವ್ರೇಟ್ ಇದೆ. ಪಟ್ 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 ಫಾಸ್ಟ್ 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 ಗಡಿಬಿಡಿ ಮಾಡ್ಕೋತ ಸಂಗೀತ. ಏನು ಗಡಿಬಿಡಿ ನೀನು? ಎಷ್ಟು ಪಟ ಪಟ ಚಿನ್ನೋಗ. ಚೌಳಿಕಾಯಿ ಪಲ್ಯ ಇದು ರೆಡಿ ಮಾಡಿರ್ತೀನಿ. ಪ್ಲೇಟ್ ಒಳಗೆ ಹಾಕಿ. ಇದು ಕರಿಕಾಳು, ಕಾಳವರ್ಣ ಅಂತಾರೆ ಮರಾಠಿ ಒಳಗೆ. ಮತ್ತು ಇದು ಭಾಳ ಇಷ್ಟ ಆಗ್ತದೆ ನಂಗೆ, ಭಾಳ ಇಷ್ಟ ಇದೆ. ನಮ್ಮ ಮನೆಯವರು ಸ್ವಲ್ಪ ಕೊಟ್ಟಿದ್ದೀನಿ. ಶಾಂಭವಿನೂ ಇಷ್ಟಪಟ್ಟು ತಿಂತಾಳೆ ಬಂದಮೇಲೆ. ಅವರಿಗೆ ತಾಟ್ ರೆಡಿ ಮಾಡಿರ್ತೀನಿ. ಅಪ್ಪ ಎಕ್ಸಾಮ್ ಸಲುವಾಗಿ ಹೋಗೋರು ಈಗ. ಈ ರೊಟ್ಟಿ ರೆಡಿ ಇದಾವೆ ಇಲ್ಲಿ, ಸಾಫ್ಟ್ ಸಾಫ್ಟ್ ರೊಟ್ಟಿ.
ಪ್ಲೇಟ್ ಒಳಗೆ ಹಾಕಿಡೋಣ. ಚಿನ್ನನು ಮಾತಾಡ್ಸ್ಕೊತ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಬಂದಾರೆ. ನೀರು ತುಂಬ್ಕೊಡ್ತೀನಿ ಅವ್ರಿಗೆ ನೀರು ಕುಡಿಯಾಕ. ರೀ ಬರ್ರಿ, ಎಲ್ಲ ರೆಡಿ ಅದ. ಬೇಕಿನ ಕೆಲಸ ಇದೇನು ಅವನ ಕೆಲಸ ಆಯ್ತಾ ಮಾಡೋದ? ಯಾಕೆ ಬೇಕಾಗದಂತ ಈಗಿನ ಜನ್ರೇಷನ್ ಹಿಂಗಿರ್ತದ ನೋಡಿ. ತಮ್ಮ ತಮ್ಮ ಕೆಲಸಗಳು ಮಾಡ್ಕೊಂಡು ಎಷ್ಟು ನೀಟಾಗೆಲ್ಲ ಮಾಡ್ತಾ ಇದ್ದಾನೆ. ನಮ್ಮ ಅವನ ಕೆಲಸನೂ ಅಲ್ಲದ ಖರೆ, ಎಲ್ಲ ನೀಟಾಗೆಲ್ಲ ಇದು ಮಾಡ್ಕೊಂಡು ಮಾಡ್ದ. ಮತ್ತೀಗ ಅಲ್ಲೂ ಎಲ್ಲ ಇದು ಮಾಡ್ಕೊಂಡು ವಾಚ್ ಜಾಗ ಒಳಗೆ ವಾಚ್ ಹಾಕಾವಂತ, ವಾಚ್ ಎಲ್ಲದ ಮೇಡಮ್ ಅಂತ ನಾತನ. ಸಾಹೇಬ್ರು ಬಂದರು.
ಹಾಂ.
ಹಂಗಾಯ್ತು, ಇಲ್ಲೂ ಹಿಂಗಾಗದ.
ಹಾಂ, ಯಾ.
ಅಪ್ಪ ಬಂದಾರ, ರೆಡಿನಾ? ನೋಡಿದ್ರ ನಾ ಊಟ ಮಾಡೋದು ಬಿಟ್ಟು ಮತ್ತೆ ಎದ್ದು ಹೋದ್ರು ನೋಡಿ. ಮತ್ತೇನೋ ಕೆಲಸ ಬಂತು. ಈಗ ಒಂದು ಕೆಲಸ ಹಚ್ಚಾರ, ಪಾಪ ಅವ್ನು ಕೆಲಸ ಮಾಡ್ಕೊ ಕೂತಾನು. ಅಪ್ಪ, ನಾ ನೀ ನೀರಿನ ಬಾಟಲ ಓಕೆ ನೋಡ್ತೀನಿ ಗಪ್. ಬಾಟಲ್ ರೆಡಿ ಐತೆ ನೋಡಿ ಅಪ್ಪ. ನಂದು ವಾಚ್ ನಮ್ದು ಕೂತಿತ್ತು, ನಮ್ಮ ವಾಚು ಮ್ಯಾಚಿಂಗ್ ಆಗೈತೆ ಅಲ್ಲಿ ಕರೆಕ್ಟ್ 1 ಗಂಟೆಗೆ. ಅಪ್ಪು ಎಲ್ಲ ತಯಾರಿ ಆಗೈತಿ. All the best Appu, all the best. ಎಲ್ಲ ಸರಿಯಾಗಿ ಮಾಡ್ಕೊ. ಹೋಗ, ಆಲ್ the best ಹೇಳ್ರಿ ಅಭಿಮಾನಿಗಳೇ, ಅವಂಗ ಆಶೀರ್ವಾದ ಮಾಡಿ.
ಇದು ಇನ್ನೂ ಇದೊಂದು ಪಾರ್ಟ್ ಇದೆ.
Third internal assessment.
ಮತ್ತು ಅದು ಕೌಂಟರ್.
ಒಂದು ನಮಸ್ತೆ ಮಾಡಿದಾನ, ವಿಡಿಯೋ ಒಂದು ಮಾಡ್ಕೊತಿದ್ದೆ ನಾ ಇಲ್ಲಿ. ಅಷ್ಟೊಂದು ಮೆಹನತ್ ಮಾಡ್ತಾ ಇದ್ದಾರೆ. ಮೆಹನತ್ ಮಾಡೋರಂದ್ರೆ ಹಿಂಗಿರ್ತಾರೆ ನೋಡಿ. ಒಂದು ಗಾಡಿ ಒಳಗೆ ಹಾಕೊಂಡು ಅದೆಲ್ಲ ಸಾಮಾನು ಬೆಳಿಗ್ಗೆಯಿಂದ ಹೋಗಿರ್ತಾರೆ ತೊಗೊಂಬರಕ್ಕೆ. ಹಿಂಗಿರ್ತದ ನೋಡಿ. ಬಾಯ್ ಅಪ್ಪು. 1:30 ಆಯಿತು. ಸ್ವಲ್ಪ ಬಟ್ಟೆ ಹಾಕು ಅದಾವ ಮಷಿನ್ ಒಳಗಿಂದ ಒಣಗಕ್ಕೆ ಹಾಕಿ ಬರೋಣ ಈಗ. ಇಲ್ಲೆಲ್ಲ ಬಟ್ಟೆ ಹಾಕೋದು ಬೇಡ ಅಂತಲೇ ಹೇಳಿ ನಾವು ಇದೆಲ್ಲ ಮಾಡಿಸಿದ್ದ. ಮತ್ತೆಲ್ಲ ಇಲ್ಲೆಲ್ಲ ಹಾಕ್ತೀವಿ. ಇದೆಲ್ಲ ಬಟ್ಟೆ ಇದು ಒಣಗಿದ್ದು ನೋಡಿ ತೆಗೆದು ಆಮೇಲೆ ಅದು ಹಾಕಕ್ಕೆ ಬರ್ತದೆ. ಮಟ್ಟ ಹಾಕೋಣ. ಎಷ್ಟು ಕಮನ್ ಮ್ಯಾಲೆ ಬಂದಿದ್ದು ನೋಡಿ. ಈಗ ಮೊಗ್ಗೆ ಎಷ್ಟೊಂದು ಒಳಗಡೆ ಇತ್ತು. ಮತ್ತು ಸಣ್ಣ ಸಣ್ಣ ಫಿಶ್ ಎಲ್ಲ ಓಡಾಡ್ತಾ ಇದ್ದಾವೆ ಇದ್ರಾಗ. ಮತ್ತು ಬಟ್ಟೆ ತಗೊಂಡಿದ್ದೆ ನೋಡಿ. ಬಿಸಿಲು ಎಷ್ಟೊಂದು ಇದೆ ಅಲ್ಲ, ಅದಕ್ಕೆ ಜಾಸ್ತಿ ನೀರು ಕುಡಿತಾ ಇರಿ. ಬಿಸಿಲು ಇದ್ದಾಗ ಭಾಳ ಬಿಸಿಲು ಬೀಳ್ತದ, ಬೆಳಿಗ್ಗೆ ತಂಪು ಗಾಳಿ ಇರ್ತದ. ಹಂಗೆ ಮಾಡ್ತೀವಿ. ಇದೆ ನೋಡಿ ಎಲ್ಲ, ಇದೆಲ್ಲ ಕರ್ಟನ್ನು, ಇದಕ್ಕೆಲ್ಲ ಕಿಟಕಿ ಎಲ್ಲ ಇವೆಲ್ಲ ಹಾಕುವುದವ ಇನ್ನೂ. ಇದೆಲ್ಲ ಕೆಲಸ ಅದ. ಇಡೀ ದಿನ ಮಾಡಿದ್ರು ಸಹಿತ ಈ ಮನೆ ಕೆಲಸಗಳು ಮುಗಿಯೋದೇ ಇಲ್ಲ. ಒಂದಾದ್ಮೇಲೆ ಒಂದಾದ್ಮೇಲೆ ಮಾಡ್ಕೋತೇ ಇರೋದು. ನೀರು ಕುಡಿದು ಅರ್ಧ ಇಟ್ಟು ಹೋಗಿದ್ದೀನಿ ನೋಡಿ ಇಲ್ಲಿ. ಮತ್ತು ನಿಮ್ಗೆ ನೀರು ಅಂತ ಹೇಳಿದ್ಮೇಲೆ ನೆನಪು ಬಂತು.
ಇಲ್ಲೆಲ್ಲ ಅದಾವ ಬಟ್ಟೆ. ಒಂದು ಬುಟ್ಟ್ಯಾಗ ತಕೊಂಡೆ ಅಂದ್ರೆ ಪಟ ಪಟ ಹಾಕಕ್ಕೆ ಚಲೋ ಆಗ್ತದ. ಮಸೀನು ಒಂದು ಚಲೋ ಐತೆ ಐತೆ ಅಂತ ಚಲೋ ಆಗೈತೆ ನಮಗೆಲ್ಲ ಬಟ್ಟೆ ಒಣಗಾಕ ಹಾಕಕ್ಕೆ. ಇಲ್ಲಿ ತಗೋತೀನಿ ರೀ. ಮೊಬೈಲ್ ಒಂದು ಸೈಡ್ ಇಡೋಣ. ಮೊಬೈಲ್ ಕೈಯಾಗ ಹಿಡ್ಕೊಂಡೆ ಅಂದ್ರೆ ನನ್ನ ಕೆಲಸನ ಆಗಲ್ಲ. ಒಂದೇ ಕೈಲಿ ಕೆಲಸನ ಮಾಡಕ್ಕೆ ಬರಲ್ಲ. ಏನು ಮಾಡ್ತೀರಾ? ಇಷ್ಟೆಲ್ಲ ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೂ ನೀವೇನು ನಿಮ್ಮೆಲ್ಲ ಸ್ನೇಹಿತೆಗಳಿಗೆ, ನಿಮ್ಮೆಲ್ಲ ಪರಿಚಯದವರಿಗೆ ಶೇರೇ ಮಾಡ್ತಾ ಇಲ್ಲ. ನನ್ನ ಕಡೆಯಿಂದ ಏನಾಗ್ತಾ ಇದೆ ಅದು ಹೇಳ್ತಾ ಇಲ್ಲ. ಹೀಗೆಲ್ಲ ಮಾಡಿದರೆ ಹೆಂಗೆ ರೀಪಾ ನಮ್ಮ ಅಭಿಮಾನಿಗಳೇ? ಇಷ್ಟೆಲ್ಲ ಇದು ಒಂದು ಎಡಿಟಿಂಗ್ ಮಾಡೋದು, ಎಲ್ಲ ವಿಡಿಯೋ ಮಾಡೋದು, ಎಲ್ಲ ಪ್ರತಿಯೊಂದು ಮಾಡೋದು ಅಷ್ಟೊಂದು ಈಸಿ ಇಲ್ಲ. ಮತ್ತು ಯಾರು ಮಾಡ್ತಾ ಇದ್ದಾರಲ್ಲ, ನಿಮಗಾದರೂ ಮಾಡೋಕೆ ಟೈಮ್ ಇರಲ್ಲ, ಅಟ್ಲೀಸ್ಟ್ ಯಾರು ಮಾಡೋರಿಗಾದರೂ ಸಪೋರ್ಟ್ ಮಾಡಿರಿ. ಮತ್ತು ಇದೆಲ್ಲ ಹಾಕ್ಬರೋಣ ಈಗ. ಉದ್ಯೋಗ ತಗೊಂಡೆ ಅಂದ್ರೆ ಅನುಕೂಲ ಆಗ್ತದಂತ ಹೇಳಿ ನೋಡಿ, ಎಲ್ಲ ಬಟ್ಟೆ ಹಾಕಿದೆ ಅಂತ ಚೆನ್ನಾಗಾಯಿತು. ಎಷ್ಟೊಂದೆಲ್ಲ ತುಂಬಿಟ್ಟೈತೆ ನೋಡಿ ಬಟ್ಟೆಯಲ್ಲೇ ಎಲ್ಲ ಇಲ್ಲೆಲ್ಲ. ಮತ್ತೆ ಒಣಗ್ತದಲ್ಲ, ಬಿಸಿಲು ಚೆನ್ನಾಗಿದೆ. ಕೊಡ್ದಿಟ್ಟಾರ ಇಲ್ಲಿ, ಇಡೋಣ ಒಳಗಡೆ. ನಾನು ಏನು ತಿನ್ನಲಿ ಏನು, ಹಸಿವು ಅಂತ ಏನಾಗಿಲ್ಲ ನಂಗೆ. ನೋಡೋಣ, ಆಮೇಲೆ ತಿಂದ್ರೆ ಆಯಿತು. ಸ್ವಲ್ಪ ಎಡಿಟಿಂಗ್ ಅದು ಮಾಡ್ಕೊತೀನಿ ಈಗ. ಮತ್ತೆ ತಿಂದರೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ ನಂಗೆ. ನಿಮಗೂ ಹಿಂಗೆ ಆಗ್ತದ, ತಿಂಡಿ ಊಟ ಆದ ಕೂಡಲೇ ನಿದ್ದೆ ಬರೋದು? ನಂಗಂತೂ ಸುಸ್ತಾಗ್ಬಿಡ್ತದೆ ನೋಡಿ. ಒಂದು ಸ್ವಲ್ಪ ತಿಂದರೂ ಸಹಿತ ನಿದ್ದೆ ಬಂದಂಗೆ ಆಗ್ತದೆ. ಮತ್ತು ಈ ಟೈಮಲ್ಲಿ ತಿಂದ್ರೆ ಅಂತೂ ಮುಗ್ದ ಹೋಯ್ತೆ, ನಿದ್ದೆನೇ ಮಾಡೋದು ಕಣ್ಣು ಮುಚ್ಕೊಂಡೆ. ಸ್ವಲ್ಪ ಎಲ್ಲ ಎಡಿಟಿಂಗ್ ಮಾಡ್ತೀನಿ. ಮತ್ತು ಹಶು ಅಂತೂ ಆಗಿಲ್ಲ, ಆಮೇಲೆ ನೋಡೋಣ, ಏನಾದರೂ ಬೇಕಾದರೆ ತಿನ್ನಕ್ಕೆ ಬರ್ತದೆ. ನೀವು ಊಟ ಮಾಡ್ಕೊಳ್ರಿ, ಮತ್ತೆ ಟೈಮ್ ಆಗದ, 2 ಗಂಟೆ ಆಗ್ಲಿಕ್ಕೆ ಬಂದದ. 2 ಗಂಟೆ ಆಯಿತು, ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಬಾಬು ಬಂದ ನೋಡಿ. ಬಾಬು ಅಂದರೆ ನಮ್ಮ ಗಾರ್ಡನರ್ ಅವನು. ಅವನು ತೋರಿಸ್ತೀನಿ ನಿಮಗೆ, ಬರ್ರಿ. ನೀ ಬರ್ತೀಯಲ್ಲ, ಬಂದ್ಮೇಲೆ ಭಾಳ ಖುಷಿ ಅವನಿಗೆ. ಅವನು ನಮ್ಮ ಕೆಲಸ ಮಾಡಕ್ಕೆ ಬಂದಾನಲ್ಲ, ಎಲ್ಲ ಪೇಂಟಿಂಗ್ ಮಾಡ್ತಾ ಇದ್ದಾನಲ್ಲ, ಅವಂಗ ಗಿಡ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ ಅವಂಗ. ಇಷ್ಟು ಇಷ್ಟ ಮಾಡ್ತಾನಲ್ಲ ಗಿಡಗಳಿಗೆ, ನಿಂಗೆ ನೋಡಿ ಖುಷಿಲೇ ನಕ್ಕೋತ ಹೋದ ನೋಡು.
ಹಾ ರೀ.
ನಿಂಗೆ ಹೆಂಗೆ ಅನಿಸ್ತದ ಈ ಕೆಲಸ ಮಾಡ್ಬೇಕಾದ್ರೆ?
ನಮಗ ಹುಡ್ಗೋದೊಂದ್ ಬ್ಯಾಸರ ಆಗ್ತೈತಿ.
ಯಾಕ?
ಹುಡ್ಗೋದು ಬ್ಯಾಸರ.
ಹೌದಮ್ಮ, ನಾ ಕಸ ಗುಡ್ಸ್ಕೊಡ್ತೀನಿ ಕೊಡಲ್ಲ, ನೀ ಮಾಡ್ಕೋ ಅಷ್ಟೊತ್ತಂಗ. ನಿಂಗೆ ಯಾವ್ದು ಇಷ್ಟ ಆಗ್ತದ ಅದು ಮಾಡು. ಯಾಕಂದ್ರೆ ಆ
ಎಲ್ಲಾ ಇಷ್ಟ ಆದ ಮ್ಯಾಗ ಮಾಡೋದಲ್ರಿ. ಅದು ಜಡ ಕೆಲ್ಸಾನು ಮಾಡ್ಬೇಕು.
ಅದೇ ಮತ್ತೆ ಕಸ್ಬರ್ಗಿ ಉದ್ದಿರೋದು ತಗೋಬೇಕಂದ್ರೆ ನಿಂಗೆ ಉದ್ದಿರ್ತಾವಲ್ಲ ಅವು ತಗೋ.
ಅದು ಬರ್ಬರೇನ್ರಿ ಅದು ಅದ್ರಾಗ.
ಹಾಂ, ಇದಾಗೈತ. ನಡ ನುಸ್ತದ ನಿಂದ? ಕಸ ಗುಡ್ಸುವ ನಡ ನುಸ್ತದ. ಮತ್ತು ಎಲ್ಲ ಕಡೆ ನೀನು ಕಸ ಗುಡಿಸಿ ಕ್ಲೀನ್ ಮಾಡಿ ಎಲ್ಲ ಬರ್ತೀಯಲ್ಲ ನೀಟಾಗಿ.
ಹಾಂ ರೀ, ನೀಟಾಗಿ ಮಾಡ್ತೇವೆ.
ಅದು ಭಾಳ ನೀಟಾಗಿ ಎಲ್ಲ ಮೊನ್ನೆ ಮಲ್ಲೇಶನ ಬಂದು ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಹೋಗ್ಯಾರ ನೋಡು ನಮ್ದೆಲ್ಲ. ಶಾಂಪೂನ್ ಬಾಟಲ್ ತೊಗೊಂಬಂದೀಯ?
ಈಗ ಗಾಡಿ ಮ್ಯಾಗ ಇತ್ತಷ್ಟೇ, ಈಗ ತಗೊಂಡು.
ಹೌದಾ? ಹೆಂಗಾಯ್ತು?
ಚಲೋ ಆಯ್ತು.
ಈಸಿ ಇತ್ತ ಪೇಪರ್?
ಆನ್ಲೈನ್. ಹ್ಞೂ.
ಅಂದ್ರೆ ಅಲ್ಲಿಂದ ತರ್ತಾರೇನೋ ಅವ್ರು ಹೋಗಿ.
ರೆಡಿಮೇಡ್ ಸಿಗ್ತೈತೆ ಈಗ.
ಹಾಂ, ರೆಡಿಮೇಡ್ ಸಿಗ್ತೈತಂತ ಬಾಟಲ್.
ಯಾವಾಗ ಮಾಡಿರ್ತಾರೆ?
ಯಾವ ಮಾಡಿರ್ತಾರೆ ಏನು ಗೊತ್ತಿಲ್ಲ, ಇದನ್ನ ಐತಿ.
Best before 8 hours from packing. 8 ತಾಸು ಕುಡಿಬೇಕಂತಿದೆ.
ಹೌದಾ? ಈಗ ಯಾವಾಗ ಮಾಡ್ಯಾರ?
ಯಾವಾಗ ಪ್ಯಾಕ್ ಮಾಡ್ಯಾರ?
ಈಗ ತೊಗೊಂಬಂದಾರ.
ಈಗ ಪ್ಯಾಕ್ ಮಾಡ್ಯಾರ.
ಮಧ್ಯಾಹ್ನ ಬರುವ ತೊಗೊಂಬಂದರು, ಕೊಟ್ರಿ ನಮ್ಗೆ ತಂದು. ಇನ್ನು ನೀವು ಬಂದ್ಮೇಲೆ ತೆಗಿಯ ಬರ್ತಾಯಿದೆ ಅಂತ ಪ್ಯಾಕ್ ಹಂಗೈತಿ, ಇನ್ನೂ ತೆಗ್ದಿಲ್ಲ ನಾ.
ಪ್ಯಾಕ್ ಐತಿ. ಇದು ಯಾವಾಗ ಪ್ಯಾಕ್ ಮಾಡ್ತಾರ?
ಹಂಗೈತೆ ಅಂತ ಗ್ಲಾಸು ತಂದಾರ ನೋಡೋದ್ರ ಜೊತೆ ಕುಡಿಯಾಕ.
100 ರೂಪಾಯಿ. 100 ರೂಪಾಯಿ.
ನೋಡಿ, 100 ರುಪೀಸ್ ಬಾಟಲ್ ಅದೇ.
ಅವ್ರಿಗೆ ಎಷ್ಟು ಸಿಗ್ತದೆ? ಒಂದು ಆರು ಗ್ಲಾಸ್ ಆಗ್ತಾವಲ್ಲ.
ಅಷ್ಟೇ. 6 ಗ್ಲಾಸ್ ಕೊಟ್ಟಾರಂತವ್ರ. ಪುನಃ ಎಕ್ಸಾಮ್ ಮುಗಿಸ್ಕೊಂಡು ಬಂದು ಊಟ ಮಾಡ್ತಾ ಇದ್ದಾನೆ. ಎಷ್ಟು ಚಲೋ ಕಾಣಿಸತೈತೆ ಡ್ರೆಸ್, ಈ ಕಲರ್ ಡಾರ್ಕ್ ಕಲರ್. ಇದ್ರೊಳಗಂತೂ ಭಾಳ ಡಾರ್ಕ್ ಬರತೈತಿ. ಈ ಬುಟ್ಟಿ ಮತ್ತು ಇದೆಲ್ಲ ಮ್ಯಾಚಿಂಗ್ ಆಗಿಬಿಟ್ಟೈತಿ. ಮತ್ತು ಈಗ ಸ್ವಲ್ಪ ರಾತ್ರಿ ನಿದ್ದೆ ಮಾಡ್ದೇನಿಲ್ಲ, ಈಗ ಮಲ್ಕೋತೀನಿ. ಏನು ಸ್ವಲ್ಪ ಊಟ ಮಾಡಿ ನಾಳೆ ಮತ್ತೆ ಎಕ್ಸಾಮ್ 2 ಗಂಟೆಗೆ ಹೋಗ್ಬೇಕಾ? ಕಂಟಿನ್ಯೂ ಎಕ್ಸಾಮ್ ಅದಾವ. ರೆಡಿ ಆಗ್ತಾ ಇದೆ, ಹಾಲು ಕಾಸ್ತಾ ಇದ್ದೀನಿ. ಮತ್ತು ಅವರಿಬ್ರು ಚಹಾ ಕುಡಿಯಲ್ಲ ಅಂತ ಒಂದು ಆ್ಯಪಲ್ ಕಟ್ ಮಾಡಿಕೊಡೋಣ ಅವರಿಗೆ. ಚಾಯ್ ರೆಡಿ ಇದೆ, ಅವರಿಗೆ ಚಾಯ್ ಕೊಟ್ಟು ಬರೋಣ. ನೀವು ಟೈಮ್ ಆಗೈತಿ, ನೀವು ಚಾಯ್ ಕುಡೀರಿ.
Apple.
ಬಂದ್ ಮಾಡಿ ಹೋಗಿದ್ದೆ ಅಂತ ಚಲೋ ಆಯ್ತು ನೋಡಿ. ಇಲ್ಲಾಂದ್ರೆ ಸ್ವಲ್ಪ ಹೊತ್ತು ಹೋದೆ ಅಂದ್ರೆ ಮಾತಾಡ್ಕೊಂಡು ನಿಂತೆ ಅಂದ್ರೆ ಏನು ಟೈಮ್ ಹೋಗಿದ್ದ ಗೊತ್ತಾಗಲ್ಲ ಬಿಡಿ. 6:30 ಆಯ್ತು, ಇವ್ರು ಹೊರಡ್ತಾ ಇದ್ದಾರೆ. ಮತ್ತೆ ಯಾರು ಬರ್ತಾ ಇದ್ದಾರೆ ನೋಡಿ. ಬರ್ತಾ ಇದಾರೆ ನೋಡಿ ಅವ್ರು. ಬಾಯ್. ಎಲ್ಲ ಒಣಗಿ ಬಿಟ್ಟು ನೋಡಿ, ಪಟ್ ಪಟ್ ತೆಗೆದು ಬಿಡ್ತೀನಿ, ಮತ್ತೆ ತಂಪಾಗ್ತಾವ. ಟೈಮ್ 6:30 ಆಗಿ ಹೋಯ್ತು. ಕೆಲಸ ಮಾಡಿ ಹೋದರು ಆರ್ಟಿಸ್ಟ್ ಅವರು. ಇಷ್ಟೊಂದೆಲ್ಲ ಸಣ್ಣ ಸಣ್ಣ ಡಿಸೈನ್ ಮಾಡಿ ಎಲ್ಲ ಮಾಡಿದ್ದಾರೆ, ಆಮೇಲೆ ನಿಮ್ಗೆ ತೋರಿಸ್ತೀವಿ. ಮತ್ತು ಈಗ ಮ್ಯಾಸ್ಕಿಟೋ ಹಾಕಾಕ ಅವರು ಎಲ್ಲ ಸೊಳ್ಳೆದೆಲ್ಲ ಬರಬಾರ್ದಂತ ಬಾಗಿಲಿಗೆ ಹಾಕಾಕ ಅವ್ರು ಬರ್ತಾ ಇದ್ದಾರೆ. ಇವರು ಹೋದ್ರು ಕೆಲಸ ಮುಗಿಸ್ಕೊಂಡು ಅವ್ರು ಬಂದ್ರೆ ಬರ್ತಾರಂತ. ಈಗ ಸಮೂನು ಇವ್ರು ಕರ್ಕೊಂಬರ್ತಾ ಇದಾರೆ. ಅಪ್ಪಂದು ಎಕ್ಸಾಮ್ ಚಲೋ ಆಗೈತೆ ಅಂತ, ಭಾಳ ಚಲೋ ಆಗೈತಮ್ಮ ಅಂತಂದ. ಆಮೇಲೆ ಮೆಹನತ್ ಮಾಡ್ತಾನಂದ್ಮೇಲೆ ಚಲೋನಾಗಿರ್ತದಲ್ಲ, ಮೆಹನತದ ಕಷ್ಟದ ಫಲ ಚೆನ್ನಾಗೇ ಸಿಗ್ತದಲ್ಲ. ಅದಕ್ಕೆ ಓದೋದು ಮಾಡೋದು ಮೊದಲು ಮನಸ್ಸಿರ್ಬೇಕು. ಓದೋದು ಒತ್ತಾಯ ಮಾಡಿ ನೀವು ಓದು ಓದು ಅಂತಂದ್ರೆ ಆಗಲ್ಲ. ಮನಸ್ಸು ಒಂದಿದ್ದರೆ ಮಾರ್ಗವಿದೆ, ನಗು ಒಂದಿದ್ದರೆ ಸ್ವರ್ಗವಿದೆ, ಆ ಸಾಂಗ ಇದೆ. ಮೊದಲು ನಾವು ಮನಸ್ಸು ಮಾಡಬೇಕು. ಮತ್ತು ಚಿನ್ನು ಬರ್ತಾರೆ, ಸಮೂ ಬರ್ತಾರೆ, ಭೇಟಿ ಮಾಡಿಸ್ತೀನಿ. ಈಗ ಏನೇನು ಕೆಲಸ ಸ್ವಲ್ಪ ಮಾಡ್ಕೋತೀನಿ. ಬಟ್ಟೆ ತೊಗೊಂಬಂದೆ, ಬಟ್ಟೆ ಎಲ್ಲ ಮಡ್ಚಿರ್ತೀನಿ. ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ನನ್ನ ಏನೇನು ಕೆಲಸ ಅದಾವಲ್ಲ ನಾನು ಮಾಡ್ಕೊತಾ ಇರ್ತೀನಿ ಅವೆಲ್ಲ. ವಾವ್ ಶಮನ, ಏನಿದು ನಿಂದು ಭಾಳ ಜೋರ ಹವಾ ಅರೇ, ನೀನೇ ಡ್ರೈವಿಂಗ್ ಮಾಡಿದೀಯಾ? ನಿಂದು ಭಾಳ ಜೋರ ಇಲ್ಲ. ಬುಟಕ್ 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 ಇಲ್ಲಿ ಗಜ್ಜಿನ ಅಂಗಡಿಗೆ ಹೋಗಿ ಬಂದ್ರ.
ಅಲ್ಲಿ ನಿಂದೆ ಮಸ್ಕಿಟೋ ಹೊಡಿತು. ಸೊಳ್ಳೆ ಇಷ್ಟನ್ನ ಮನ್ಯಾಗ ಊಟಕ್ಕೆ.
7:30 ಆಗೈತಿ. ಎಷ್ಟೊಂದು ಸೊಳ್ಳೆಗಳು ತುಂಬಿದಾವು. ಗುಬ್ಬಿ ಅಭ್ಯಾಸ ಹೋಗ್ತಾಳ. ಮತ್ತು ಇವ್ರು ಕೆಲಸ ಮಾಡೋದು ಮಸ್ಕಿಟೋ ಮ್ಯಾಶ್ ಸಲುವಾಗಿ ಅದೆಲ್ಲ ಮಾಡೋ ಸಲುವಾಗಿ ಅವ್ರಿಗೆ ಹೇಳ್ಬಿಟ್ಟಿದ್ದೀವಿ. ನಿನ್ನೆ ಬಾಗ್ಲ ಕೊಡ್ಸೋರು ಬಂದಿದ್ರು, ಮತ್ತು ಇವತ್ತು ಇವ್ರು ಮಾಡ್ತಾ ಇದ್ದಾರೆ ಕೆಲಸ. ಒಂದಾದ್ಮೇಲೆ ಒಂದು ಕೆಲಸ. ಈಗ ನಮ್ಮ ಟೈಮ್ ಕೊಡು ಬಂದದ್ದು ನೋಡಿ ಎಲ್ಲ ಮಾಡ್ಕೊಳಕ್ಕೆ. ಬರೀ ಐತ್ರಿ, ಕರ್ಟನ್ ಹಾಕಿದಂಗೆ ಆಗೈತೆ ನೋಡಿ ಯಾವ ಥರ ಇದಕ್ಕೆ ಹಾಕ್ಬಿಟ್ರೆ. ಇದು ಬಾಗಿಲ ಕೆಲಸ ಶುರು ಮಾಡಿದ್ರಿ ಈಗ. ಸೊಳ್ಳೆ ಪರ್ದೆ, ಸೊಳ್ಳೆ ಸಲುವಾಗಿ ಎಷ್ಟೊಂದು ಕೆಲಸಗಳು ನೋಡ್ರಿ ಇವೆಲ್ಲ. ನೋಡಿ ಹೆಂಗೆ ಹೋಗ್ಕೂತಾರೆ. ಟೈಮ್ 9, ಟೈಮ್ 8:30 ಆಗಿ ಹೋಗೈತಿ. ಮನೆಗೆ ಬರ್ತಾ ಇಲ್ಲ ಏನಿಲ್ಲ. ಅವ್ರ ಕೆಲಸ ಮಾಡೋದು ಪೂರ್ತಿ ನೋಡ್ಕೋತ ಕೊಡ್ತಾರೆ ನೋಡಿ ಆಗೋ ಮಠ. ಅಲ್ಲೆಲ್ಲ ಎಷ್ಟು ಮನೆ ಬಗ್ಗೆ ಕಾಳಜಿ, ಎಷ್ಟೆಲ್ಲ ನೀಟಾಗಿ ಕೆಲಸ. ಅವರಿಗೆಲ್ಲ ಐಡಿಯಾಗಳು ಹೆಂಗೆ ಕೊಡ್ತಾರೆ ನೋಡಿ ಅವರಿಗೆ. ಕುತ್ಕೊಂಡು ಐಡಿಯಾಗಳು ಕೊಡ್ತಾ ಇರ್ತಾರೆ ಅವರಿಗೆ. ಅವರು ಎಲ್ಲ ಪೇಷನ್ಸ್ಲೇ ಮಾಡ್ತಾರೆ, ಚಲೋ ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ ಅಂತ ಚಲೋ ಆಗೈತೆ ನಮ್ಗೆ. ಮಾಡ ಅನ್ಕೋತ ಕೂತ್ ನೋಡಿ ಕೆಲಸ. ನಮ್ಮ ಮನ್ಯಾಗ ಏನು ಮಾಡ್ತೀರಾ? ಎಷ್ಟೊತ್ತಾದರೂ ಪಾಪ 8:30 ಆಯ್ತು ಟೈಮ. ನಮ್ಮ ಕೆಲಸಗಳು ಯಾವಾಗ ಮುಗಿಯೋದು ಹೇಳಿ ಈಗ.
ಬನ ಹೆಂಗ ಅನ್ಸದಿದೆ? ಚಲೋ ಕರ್ಟನ್ ಒಂದು ಇದು ಅಂದ್ರ ನೆಟ್ ಒಂದು ಅಂದ್ರೆ ಏನಂತ ಪರ್ದಾ, ಒಂದು ಪರ್ದಾ ಹಾಕಿದಂಗ ಆಗೈತಿ. ಆ ಸೊಳ್ಳೆ ಪರ್ದೆ ಸೊಳ್ಳೆದು ಅನಸವಲ್ತಲ್ಲ, ಚಲೋ ಅನ್ಸತೈತಿ. ಹಾಂ, ಇದು ಕರೆಕ್ಟ್ ಸೈಜ್ ಐತಿ. ಹಾಂ, त्यांचं काम म्हटलं तर काय ते काम म्हटलं तर काम ते. ಕೆಲಸನ ಭಾಳ ಚಲೋ ಅದ, ನೀಟಾಗಿ ಮಾಡ್ತಾರೆ. ಸುಮ್ಮನೆ ಸೊಳ್ಳೆ ಕಚ್ಕೊಂಡು ಡೆಂಗ್ಯೂ ಗಿಂಗ್ಯೂ ಮಾಡ್ಕೊಳ್ಳೋಕ್ಕಿಂತಲೂ ಈ ಥರ ಕೆಲಸ ಮಾಡ್ಕೊಳ್ರಿ. ಏನು ಭಾಳ ರೇಟು ಇರಲ್ಲ, ಏನಿಲ್ಲ. ಅವರೆಲ್ಲ ಇದು ಮಾಡ್ಕೊಂಡು ಮಾಡಿರ್ತಾರೆ. ಭಾಳ ವರ್ಷದಿಂದ ನಮ್ಮ ಪರಿಚಯ ಅದಾರ.
हे बरोबर बसतंय.
ಎಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಅಂತಾರಲ್ಲ.
ಬಾಗ್ಲಾಗಪ್ಪ ಇಂತ ಕೊಂಡು ಆತ್ಲ ಅದು.
ಅದೇ ಕೂಡ್ತಾ ಇಲ್ಲ ಅದು, ಅಲ್ಲಿಂದ ಕೂಡ್ತಾ ಇದನ್ನ ಹಾಕ್ ನೋಡ್ಲ ಇದು. ಚಲೋ ಆಯ್ತು ಇದು. ಇದೊಂದು ಕೆಲಸ ಬಾಗ್ಲ ಜಬರ್ದಸ್ತ್ ಆಯ್ತು, ಚಲೋ ಆಯ್ತು. ಎಷ್ಟು ದಿನದಿಂದ ಸೊಳ್ಳೆ ಸಲುವಾಗಿ ಕಾದಿ ಸಲುವಾಗಿ ಆಯ್ತು. ಈಗ ಬಾಗ್ಲ ತಯಾರಾಯ್ತು. ಮ್ಯಾಲಿಂದ ಒಂದು ಬಾಗ್ಲ ಅದ. ಸೇಮ್ ಕಾಲೇಜ್ ಒಳಗೆ ಹೆಂಗೆ ಸ್ಟಡಿ ಮಾಡಕ್ಕೆ ಕೊಡ್ತಾರ ಹಂಗೆ ಕೂತಾರ ನೋಡಿ ಇಲ್ಲಿ. ನೋಡಿದ್ರ ಅಲ್ಲಿ ನೋಡಿ ಹೆಂಗೆ ಮಾಡದ, ಹಿಂಗಿರ್ತದ ನೋಡಿ ಅಭ್ಯಾಸ ಅಂದ್ರೆ. ಮ್ಯಾಲಿನ ಬಾಗ್ಲದೆಲ್ಲ ಕೆಲಸ ಆಯ್ತು, ಹೋಗ್ತಾರ ಅಂತ ಅನ್ನತ್ತಿದ್ದೇನ ಪಾಪ ಮುಗೀತು ಅಂತ ಹೇಳಿ 10 ಗಂಟೆ ಆಗ್ಲಿಕ್ಕೆ ಬಂದದ. ಮತ್ತೆ ಇವರು ನೆನಪು ಮಾಡ್ಕೊಂಡು ಮತ್ತೆ ಹೇಳಿದಾರೆ, ಮೇಡಮ್ ಇದೇನು ಹೇಳಿದ್ರಲ್ಲ ಈ ಕೆಲಸ ಮಾಡ್ತೀವಿ ಅಂತ ಹೇಳಿ. ಅದಕ್ಕೆಲ್ಲ ಹೊಡೆದು ಅದು ರೆಡಿ. ಅಡುಗೆ ಮನೆದು ಮುಂಚೆ ಇತ್ತು ನಮ್ಮದು, ಈಗ ಇದಾಗದ ಅಂತಲೇ ಇದು ಮಾಡ್ತಾ ಇದ್ದಾರೆ. ಪಾಪ ಹೋಗ್ತಾ ಇದ್ದಾರೆ ನೋಡಿ ಈಗ. विचारतो तर मग सांग छोट्याला.
हा.
Okay sir, okay bye. 10 ಹತ್ತಾಯ್ತು. ನಾ ಈಗ ವಿಡಿಯೋ ಮುಗಿಸ್ತಾ ಇದ್ದೀನಿ ನೋಡಿ. ನೋಡಿದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇಷ್ಟೊಂದು ಕೆಲಸ ಆಗ್ತದೆ. ಮಧ್ಯಾಹ್ನ ಮಲ್ಕೊಳ್ಳೋದಿಲ್ಲ. ಬೆಳಿಗ್ಗೆ ಹೆಂಗೆ ಬೇಗ ಹೇಳಿ ಹೇಳಿ ಎಲ್ಲ ಕೆಲಸಗಳು ಬೆಳಿಗ್ಗೆ ಮಾಡೋ ತನಕ ಸಾಕಾಗ್ತಾ ಇದೆ ನನಗಂತೂ. ಬೆಳಿಗ್ಗೆ ಏಳಕ್ಕಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಾ ಬೆಳಿಗ್ಗೆ ಏಳ್ತೀನಿ, ಎಕ್ಸಸೈಸ್ ಮಾಡ್ತೀನಿ, ಯೋಗ ಮಾಡ್ತೀನಿ ಅಂತ ದಿಮಾಕ್ಲೆ ಹೇಳ್ತಾ ಇದ್ದೀನಿ. ಖರೆ ಇವು ಕೆಲಸಗಳು ಯಾವಾಗ ಮುಗಿತಾವ ಗೊತ್ತಿಲ್ಲ. ಒಂದಾದ್ಮೇಲೆ ಒಂದು ಕೆಲಸ, ಒಂದಾದ್ಮೇಲೆ ಒಂದು ಕೆಲಸ ಬರ್ತಾನೆ ಇದಾವ. ನೋಡೋಣ, ನಾನು ಕಾಯ್ತೀನಿ. ನಾ ಮಾಡೋಕೆ ಅದೇನಿ ಎಕ್ಸಸೈಸ್, ಯೋಗ ಮತ್ತು ವಾಕಿಂಗ್ ನಂದೆಲ್ಲ ನಡ್ಸೋಕೆ ಅದೇನಿ. ಸ್ವಲ್ಪ ಟೈಮ್ ತಗೊಂಡು ಈ ವಿಡಿಯೋನ ನಾ ಇಲ್ಲೇ ಮುಗಿಸ್ತೇನೆ ಈಗ. ಮತ್ತು ಎಲ್ಲರೂ ವಿಡಿಯೋ ನೋಡೇ ಬಂದಿದ್ದೀರಾ, ಇಷ್ಟಾನ ಆಗೈತೆ ನಿಮಗೆ. ಈ ಮನೆ ಮಗಳಿಗೆ ನೀವು ಮುಂದೆ ತೊಗೊಂಡು ಹೋಗ್ತೀರಾ ಅಂತ ನನಗೆ ಫುಲ್ಲು ಭರವಸೆ ಅದ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಮಾಡ್ಬೇಕು ನೀವು? ಪ್ರೀತಿಯಿಂದ ಇರಬೇಕು, ಖುಷಿಯಿಂದ ಇರಬೇಕು. ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ.